ಮನೇಲೇ ಹೇಗೆ ಹಾಲು ಬ್ರೆಡ್ ಹಾಲು ಬನ್ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಬ್ರೇಕ್ ಬೇಕ್ರಿ ಸ್ಟೈಲಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಫಸ್ಟು ಇಲ್ಲಿಗೆ ಹಾಲಿಗೆ ಒಂದು ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ಕೊತಿದ್ದೀನಿ. ಸ್ವೀಟ್ ತಿನ್ನೋರು ಜಾಸ್ತಿ ಹಾಕ್ಕೊಬೋದು, ಸ್ವೀಟ್ ತಿನ್ನೋರು ಕಮ್ಮಿನೂ ಕೂಡ ಹಾಕ್ಕೊಬೋದು. ಈಸ್ಟ್ ಹಾಕ್ಕೊಂಡಾದ್ಮೇಲೆ ಟ್ವೆಂಟಿ ಮಿನಿಟ್ಸ್ ಬಿಟ್ಟಿದ್ನಲ್ಲ, ಸೊ ಇವಾಗ ಓಪನ್ ಮಾಡಿದ್ರೆ ನೋಡಿ ಯಾವ ಥರ ಪ್ಲಂಬಿಯಾಗಿ ಬಂದಿದೆ, ಚೆನ್ನಾಗಿ ಊದ್ಕೊಂಡಿದೆ ಅಲ್ವಾ. ಅದು ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಊದ್ಕೊಂಡಿದೆ. ಆ ಥರ ಊದ್ಕೊಂಡಿಷ್ಟೊತ್ತೇ ನಾವು ಅದು ಕ್ಲೀನಾಗಿ ಕನ್ಸಿಸ್ಟೆಂಟಾಗಿ ಸ್ಟೆಟಸ್ ಸೆಟಲ್ ಆಗಿದೆ ಅಂತ ಅರ್ಥ. ಸೊ ಇವಾಗ ಒಂದು ಪ್ಲೇಟ್ಗೆ ಇಲ್ಲಿ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ. ಸೊ ಮೈದಾ ಹಿಟ್ಟು ಕ್ಲೀನಾಗಿ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಸೇರಿಸ್ಕೊಂಡು ಇವಾಗ ನಾವು ಇದನ್ನು ಕಲಿಸ್ಕೊಳ್ಳೋದೇ ನಮಗೆ ಎಷ್ಟು ಸಾಫ್ಟಾಗಿ ಬರುತ್ತೆ ಅನ್ನೋದು ನಾವು ಹೆಂಗೆ ಕಲಿಸ್ಕೊತೀವೋ ಅದ್ರ ಮೇಲೆ ಡಿಪೆಂಡು, ಓಕೆನಾ. ಸೊ ಇವಾಗ ನಾನು ಅದನ್ನು ಉಪ್ಪು ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ಈಸ್ಟ್ ಮತ್ತು ಹಾಲನ್ನ ಹೆಂಗೆ ಬೆರೆಸ್ತೀನೋ ಅದನ್ನು ಕ್ಲೀ ಹಾಕಿ ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕಿ ಎಲ್ಲ ಕ್ಲೀನಾಗಿ ಕಲಿಸ್ಕೊತೀನಿ. ನೋಡಿ ಈ ಥರ ಕನ್ಸಿಸ್ಟೆನ್ಸಿ ಬರುತ್ತೆ. ಚೆನ್ನಾಗಿ ಕಲಿಸ್ಕೋಬೇಕು, ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡಾದಮೇಲೆ ನಾವಿವಾಗ ಹೆಂಗೆ ಕಲಿಸ್ಕೋತೀವೋ ಅಷ್ಟು ಸಾಫ್ಟಾಗಿ ಬೇಕ್ರಿ ಸ್ಟೈಲ್ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಈ ಬನ್ನು. ಸೊ ನೋಡಿ, ಅದು ಇವಾಗ ನಮಗೆ ಕೈಗೆ ಅಂಟುತ್ತಿದೆ ಅಂತ ಹೇಳಿಬಿಟ್ಟು ಮತ್ತೆ ಹಸಿಟ್ಟು ಹಾಕೋದು ಅವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಹಸಿಟ್ಟು ಅಂತಂದರೆ ಮತ್ತೆ ಮೈದಾ ಎಲ್ಲ ಸೇರಿಸ್ಕೊಳ್ಳೋಕ್ಕೆಲ್ಲ ಹೋಗಬೇಡಿ. ಸೊ ಹೀಗೆ ಈ ಥರನೇ ನಾವು ಚೆನ್ನಾಗಿ ಏನಿಲ್ಲ ಅಂದರೂ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಚೆನ್ನಾಗಿ ಕೈ ಬಿಡ್ದಿರೇ ಕಲಿಸ್ಕೋಬೇಕು, ಓಕೆನಾ. ಸೊ ನೋಡಿ ಹೇಗೆ ಎಲೆಸ್ಟಿ ಈಸ್ಟ್ ಹಾಕ್ಕೊಂಡಾದ್ಮೇಲೆ ಟ್ವೆಂಟಿ ಮಿನಿಟ್ಸ್ ಬಿಟ್ಟಿದ್ನಲ್ಲ, ಸೊ ಇವಾಗ ಓಪನ್ ಮಾಡಿದ್ರೆ ನೋಡಿ ಯಾವ ಥರ ಪ್ಲಂಬಿಯಾಗಿ ಬಂದಿದೆ, ಚೆನ್ನಾಗಿ ಊದ್ಕೊಂಡಿದೆ ಅಲ್ವಾ. ಅದು ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಊದ್ಕೊಂಡಿದೆ. ಆ ಥರ ಊದ್ಕೊಂಡಿಷ್ಟೊತ್ತೇ ನಾವು ಅದು ಕ್ಲೀನಾಗಿ ಕನ್ಸಿಸ್ಟೆಂಟಾಗಿ ಸ್ಟೆಟಸ್ ಸೆಟಲ್ ಆಗಿದೆ ಅಂತ ಅರ್ಥ. ಸೊ ಇವಾಗ ಒಂದು ಪ್ಲೇಟ್ಗೆ ಇಲ್ಲಿ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ. ಸೊ ಮೈದಾ ಹಿಟ್ಟು ಕ್ಲೀನಾಗಿ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಸೇರಿಸ್ಕೊಂಡು ಇವಾಗ ನಾವು ಇದನ್ನು ಕಲಿಸ್ಕೊಳ್ಳೋದೇ ನಮಗೆ ಎಷ್ಟು ಸಾಫ್ಟಾಗಿ ಬರುತ್ತೆ ಅನ್ನೋದು ನಾವು ಹೆಂಗೆ ಕಲಿಸ್ಕೋತೀವೋ ಅದ್ರ ಮೇಲೆ ಡಿಪೆಂಡು, ಓಕೆನಾ. ಸೊ ಇವಾಗ ನಾನು ಅದನ್ನು ಉಪ್ಪು ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ಈಸ್ಟ್ ಮತ್ತು ಹಾಲನ್ನ ಹೆಂಗೆ ಬೆರೆಸ್ತೀನೋ ಅದನ್ನು ಕ್ಲೀ ಹಾಕಿ ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕಿ ಎಲ್ಲ ಕ್ಲೀನಾಗಿ ಕಲಿಸ್ಕೊತೀನಿ. ನೋಡಿ ಈ ಥರ ಕನ್ಸಿಸ್ಟೆನ್ಸಿ ಬರುತ್ತೆ. ಚೆನ್ನಾಗಿ ಕಲಿಸ್ಕೋಬೇಕು, ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡಾದಮೇಲೆ ನಾವಿವಾಗ ಹೆಂಗೆ ಕಲಿಸ್ಕೋತೀವೋ ಅಷ್ಟು ಸಾಫ್ಟಾಗಿ ಬೇಕ್ರಿ ಸ್ಟೈಲ್ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಈ ಬನ್ನು. ಸೊ ನೋಡಿ, ಅದು ಇವಾಗ ನಮಗೆ ಕೈಗೆ ಅಂಟುತ್ತಿದೆ ಅಂತ ಹೇಳಿಬಿಟ್ಟು ಮತ್ತೆ ಹಸಿಟ್ಟು ಹಾಕೋದು ಅವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಹಸಿಟ್ಟು ಅಂತಂದರೆ ಮತ್ತೆ ಮೈದಾ ಎಲ್ಲ ಸೇರಿಸ್ಕೊಳ್ಳೋಕ್ಕೆಲ್ಲ ಹೋಗಬೇಡಿ. ಸೊ ಹೀಗೆ ಈ ಥರನೇ ನಾವು ಚೆನ್ನಾಗಿ ಏನಿಲ್ಲ ಅಂದರೂ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಚೆನ್ನಾಗಿ ಕೈ ಬಿಡ್ದಿರೇ ಕಲಿಸ್ಕೋಬೇಕು, ಓಕೆನಾ. ಸೊ ನೋಡಿ ಹೇಗೆ ಎಲೆಸ್ಟಿ.
ಈಗ ನೋಡಿ, ಒಂದು ಚಿಕ್ಕ ಲೈಕ್ ಒಂದು ಬಾಣಲಿ ತೊಗೊಂಡಿದ್ದೀನಿ. ಅದಕ್ಕೆ ಇವಾಗ ನಾನು ಆಯಿಲ್ನ ಕ್ಲೀನಾಗಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ನಾನು ಏನು ಕಲಿಸ್ಕೊಂಡಿದ್ದೀನೋ ಇದರಲ್ಲಿ ಸ್ಟೋರ್ ಮಾಡಿ ಇಡ್ತೀನಿ. ಸೊ ಹೀಗೆ ಸ್ಟೋರ್ ಮಾಡೋದಕ್ಕೆ ಇದಕ್ಕೆಲ್ಲ ಕ್ಲೀನಾಗಿ ಆಯಿಲ್ ಹಚ್ಕೋತಾ ಇದ್ದೀನಿ, because oil ಹಚ್ಕೊಳೋದ್ರಿಂದ ಅದು ಅಂಟಲ್ಲ ಕೈಗೆ ಅಂತ. ಸೊ ಇವಾಗ ನೋಡಿ, ಅದು ರೆಡಿಯಾಗಿದೆ. ರೆಡಿ ಆಗಿದೆ. ಈಗ ಕೈಗೆ ಎತ್ಕೊಳ್ಳೋಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಆದ್ರೂ ನೀವು ಎರಡು ಕೈಯಿಂದ ಸಪೋರ್ಟ್ ಮಾಡಿ, ಎರಡು ಕೈಯಿಂದ ಏನಿದೆ ಅದನ್ನು ಹಿಟ್ಟನ್ನ ಕ್ಲೀನಾಗಿ ಎತ್ಕೊಂಡು ಅದಕ್ಕೆ ಸ್ಟೋರ್ ಮಾಡಿ ನೋಡಿ ಹೀಗೆ, ಓಕೆನಾ? ಸೊ ತಟ್ಟೆಯಲ್ಲಿ ಏನೇನಿದೆಯೋ ಅದನ್ನೆಲ್ಲ ಕ್ಲೀನಾಗಿ ತೊಗೊಂಡು ಅದರಲ್ಲೇ ಸ್ಟೋರ್ ಮಾಡಿ. ಸೊ ಆ್ಯಕ್ಚುಲಿ ಏನು ಗೊತ್ತಾ, ಇದು ಮನೆಯಲ್ಲಿ ಬ್ರೆಡ್ ಮಾಡಿಕೊಂಡು ನಾವೇ ಒಂದು ಟ್ರೈ ಮಾಡ್ತಾಯಿದ್ರೆ ನಮಗಿನ್ನ ಬೇರೆ ಬೇರೆ ಥರ ವೆರೈಟಿ ಮಾಡಬೇಕು ಅನ್ನೋದು ಇಷ್ಟ ಆಗುತ್ತೆ. ಸೊ ಇಲ್ಲಿ ನೋಡಿ, ಆಲ್ರೆಡಿ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಮತ್ತು ಅದರಲ್ಲಿ ಏನಿದೆಯೋ ಅದನ್ನೆಲ್ಲ ಸ್ಟೋರ್ ಮಾಡಿ ಈ ಥರ ಇದನ್ನು ನಾವೀಗ ಏನಿಲ್ಲ ಅಂದರೂ ಟೂ ಅವರ್ಸ್ ಸ್ಟೋರ್ ಮಾಡಿ ಇಡಬೇಕು. ಕ್ಲೋಸ್ ಮಾಡಿ ಕ್ಲೀನಾಗಿ ಟೂ ಅವರ್ಸ್ ಇಟ್ಟರೆ ಅದು ಕ್ಲೀನಾಗಿ ಕಂಪ್ಲೀಟ್ ಆಗುತ್ತೆ. ಸೊ ಇದು ಟೂ ಅವರ್ಸ್ ಆದಮೇಲೆ ಯಾವ ಥರ ಆಗುತ್ತೆ ಅಂತ ನೀವು ನೋಡಿರಂತೆ. ಸೊ ಇವಾಗ ನೋಡಿ, ಅದು ಟ್ವೆ ಒನ್ ಟೂ ಅವರ್ಸ್ ಬಿಟ್ಟಾದಮೇಲೆ ಈ ಥರ ಚೆನ್ನಾಗಿ ಆ ಬಟ್ಟಲ್ಲಿ ಏನಿದೆಯೋ ಆ ಫುಲ್ ಊದ್ತಾ ಬಂದಿದೆ. ಸೊ ಇದು ಕರೆಕ್ಟಾಗಿ ಇದೆ ಅಂತ. ಸೊ ಇವಾಗ ಅದನ್ನೆಲ್ಲ ತೊಗೊಂಡು ಒಂದು ಸ್ವಲ್ಪ ಕಲ್ಲಿಗೆ ಆಗಲಿ ನೀವೇನು ಲಟ್ಟಿಸ್ತೀರೋ ಅಲ್ಲಿಗೆ ಮೈದಾ ಹಿಟ್ಟನ್ನ ಹಾಕಿ ಮತ್ತೆ ಇವಾಗ three like five to ten minutes ಚೆನ್ನಾಗಿ ನಾದ್ಕೋಬೇಕು, ಓಕೆನಾ? ಕೈಗೆ ಅಂಟುತ್ತೆ, ಬಟ್ ಆದರೂ ಅದೇ ಕನ್ಸಿಸ್ಟೆನ್ಸಲ್ಲಿ ಕ್ಲೀನಾಗಿ ಅಂಟ್ಕೊ ನಾವು ಚೆನ್ನಾಗಿ ನಾಟ್ತಾ ಇದ್ದರೆ ಅದು ಕೈಗೆ ಅಂಟ್ಕೊಳ್ಳೋದು ಸ್ವಲ್ಪ ಬಿಡುತ್ತೆ, ಓಕೆನಾ? ಸೊ ಇವಾಗ ಚೆನ್ನಾಗಿ ಅದನ್ನು ನಾದ್ಕೋತಾ ಇದ್ದೀನಿ. ಹೇಳಿದ್ನಲ್ಲ, ನೀವು ಫಿಫ್ಟೀನ್ ಮಿನಿಟ್ಸ್ ನಾದ್ಕೊಳ್ಳೋದೇ ಮೇಯ್ನ್ ಇರೋದು. ಇದು ಸ್ವಲ್ಪ ಜಸ್ಟ್ ಲೈಕ್ ಸೆಟಲ್ ಆಗಲಿ ಅನ್ನೋ ಥರ ನಾನು ಇದು ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಕ್ಲೀನಾಗಿ ಅಂಟೋ ಥರ ಮಾಡ್ಕೋಬೇಕು. ಸೊ ಇವಾಗ ಚೆನ್ನಾಗಿ ಇದಾಗಿದೆ. ಸೊ ಇವಾಗ ನಾನು ಬೇಕಿಂಗ್ ಪ್ಯಾನ್ಗೆ ಕ್ಲೀನಾಗಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಅದನ್ನು ರೌಂಡ್ ಮಾಡ್ಕೊಳ್ಳೋದೇ ಇವಾಗಿರೋದು. ಸೊ ಇದರಲ್ಲಿ ಕ್ಲೀನಾಗಿ ಚಾಕುಲಿ ಕಟ್ ಮಾಡ್ತೀನಿ. ನೋಡಿ, ಇದೇ ಇದರಲ್ಲೇ ಮಾಡಿ ಮಾಡಬೇಕು.
ನಾನಿಲ್ಲಿ ಅದೇ ಸೊ ಇಲ್ಲಿ ಪ್ಯಾನಿಗೆ ಬಂದುಬಿಟ್ಟು ಕ್ಲೀನಾಗಿ ಅದು ರೌಂಡ್ ಶೇಪ್ ಬೇಕಂದರೆ ರೌಂಡ್ ಶೇಪ್, ನೀವು ಯಾವ ಶೇಪಲ್ಲಿ ಬೇಕಂದ್ರೆ, ಇಲ್ಲ ಬ್ರೆಡ್ ಶೇಪಲ್ಲಿ ಬೇಕಂದರೆ ಬ್ರೆಡ್ ಶೇಪಲ್ಲೂ ಮಾಡ್ಕೋಬೋದು. ನಾನಿಲ್ಲಿ ಬನ್ ಮಾಡ್ತಾ ಇರೋದು ನನ್ನ ಮಗುಗೆ ತುಂಬಾ ಇಷ್ಟ. ನನ್ನ ಮಗನಿಗೆ ಬನ್ನು ಬೇಕ್ರಿ ಐಟಮ್ ಹೇಳಿದ್ನಲ್ಲ, ಸೊ ಹಾಗಾಗಿ ಮನೇಲೇ ಮಾಡಿಕೊಡ್ತಾ ಇದ್ದೀನಿ ಅವನಿಗೆ, ಜಾಸ್ತಿ ನಾನು ಹೊರಗಡೆಯಿಂದ ತರ್ತಾ ಇಲ್ಲ. ಸೊ ಇವಾಗ ಇದು ಬಂದ್ಬಿಟ್ಟು ಆ್ಯಕ್ಚುಲಿ ರೌಂಡ್ ಶೇಪಲ್ಲಿ ಹಾಗಾದಮೇಲೆ ಸೊ ಅದ್ರ ಮೇಲೆ ಇವಾಗ ನಾನು ಒಂದೊಂದು ಸ್ಪೂನು ಮಿಲ್ಕ್ ಹಾಕ್ತೀನಿ, ರಾ ಮಿಲ್ಕ್ ಹಾಕ್ತೀನಿ. Because ಅದು ಗೋಲ್ಡನ್ ಶೇಪ್ ಬರಬೇಕು ಅಂತ ಮೇಲ್ಗಡೆ. ಸೊ ಮಿಲ್ಕ್ ಹಾಕಿದ್ರೆ ಒಂದು ಸ್ವಲ್ಪ ಗೋಲ್ಡಾಗಿ ಬರುತ್ತೆ. ಅದ್ರ ಬದಲು ನೀವು ಎಗ್ ವೈಟ್ ಹಾಕಿದ್ರೆ ಅದು ಇನ್ನೂ ಗೋಲ್ಡ್ ಶೇಪಲ್ಲಿ ತಿರ್ಕೊಳ್ಳುತ್ತೆ. ನೀವು ಬ ಬೇಕ್ರಿಲಿ ಹೇಗೆ ಮೇಲ್ಗಡೆ ಫುಲ್ ಗೋಲ್ಡಾಗಿ ನೋಡ್ತೀರೋ ಆ ಶೇಪಲ್ಲಿ ಬೇಕಾಗುತ್ತೆ. ನಾನಿಲ್ಲಿ ಎಗ್ಗು ಯೂಸ್ ಮಾಡ್ತಿಲ್ಲ, ಹಾಗಾಗಿ ನಾನು ಹಾಲು ಹಾಕ್ತಾಯಿದ್ದೀನಿ, ರಾ ಹಾಲು, ರಾ ಮಿಲ್ಕ್ ಹಾಕ್ತಾಯಿದ್ದೀನಿ. ಸೊ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ ಕ್ಲೀನಾಗಿ. ಸೊ ಇದು ಸ್ಪ್ರೆಡ್ ಮಾಡಿಕೊಂಡು ಕ್ಲೀನಾಗಿ ಸ್ಪ್ರೆಡ್ ಮಾಡಿಕೊಂಡ್ರೆ ನಮ್ಮ ಆ್ಯಕ್ಚುಲಿ ಬನ್ ಅಂತಂದರೆ ವೈಟ್ಗೇನು ಬರೋ, ನೀವು ಈ ಮಂಗಳೂರು ಕಡೆ ಆರ್ ಇಲ್ಲಿ ಕೇರಳ ಕಡೆ ಎಲ್ಲ ನೋಡ್ಬೋದು, ಜಾಸ್ತಿ ವೈಟ್ ಬನ್ ನೋಡ್ತೀರಾ. ಆ ಥರ ಅಂದರೆ ಅದಕ್ಕೆ ಬಂದ್ಬಿಟ್ಟು ಈ ಥರ ಏನಂತಾರೆ ಹಾಲನ್ನ ಹಾಕಿದ್ರೆ ವೈಟ್ ಬರುತ್ತೆ. ಇದ್ರ ಬದಲು ಮೊಟ್ಟೆ ಹೆಗ್ ಹಾಕಿದ್ರೆ ಅದು ಗೋಲ್ಡನ್ ಶೇಪ್ ಬರುತ್ತೆ. ಇಲ್ಲಿ ನನ್ನ ಮಗ ನೋಡಿ ಎಷ್ಟು ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ ನನಗೆ. ಸೊ ಇದನ್ನು ಈ ಥರ ಎಲ್ಲ ಆಗಾದ್ಮೇಲೆ ಒಂದು ತವಾ ಮಾಡಿರೋ ಬಟ್ಟೆ, ಕಾಟನ್ ಬಟ್ಟೆಲಿ. ಸೊ ಇಲ್ಲಿ ನೋಡಿ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟಾದಮೇಲೆ ಮತ್ತೆ ಇದೇ ಥರ ನಾವು ಡಬಲ್ ಸೈಜಲ್ಲಿ ಆಗಿರುತ್ತೆ, ನಾವು ಏನು ಇಟ್ಟಿರ್ತೀವೋ ಅದನ್ನು ಡಬಲ್ ಸೈಜ್ ಆಗಿರುತ್ತೆ. ಸೊ ಇವಾಗ ನಾನು ಅದನ್ನು ಓವನಲ್ಲಿ ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸಲ್ಲಿ twenty five minutes or twenty minutes ನಾನು ಫಸ್ಟ್ ಕುಕ್ ಮಾಡ್ಕೊತೀನಿ. ಮು ಇದಕ್ಕೆ ಮುಂಚೆನೇ ನಾನು ಪ್ರೀ ಕುಕ್ ಮಾಡ್ಕೊಂಡಿದ್ದೆ ಓವನ್ನ ten minutes O T G, ಅದನ್ನು ಟೆನ್ ಮಿನಿಟ್ಸ್ ಪ್ರೀ ಹೀಟ್ ಮಾಡ್ಕೊಂಡಿದ್ದೆ. ಸೊ ಇದರಲ್ಲಿ ಇವಾಗ twenty five minutes one eighty degree ಸೆಲ್ಸಿಯಸಲ್ಲಿ ಮಾಡಿದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ತುಂಬ ಸಾಫ್ಟಾಗಿ ಬಂದಿತ್ತು ಬನ್ನು. ನಿಜವಾಗ್ಲೂ ಎಷ್ಟು ಸಾಫ್ಟಾಗಿ ಬಂದಿತ್ತು ಅಂದರೆ ನಾನು ಇವನ್ ನಾನು ಇದನ್ನು ಸೆಕೆಂಡ್ ಟೈಮ್ ಟ್ರೈ ಮಾಡ್ತಾ ಇರೋದು. ಸೆಕೆಂಡ್ ಫಸ್ಟ್ ಟೈಮ್ ಅಂತೂ.